ನಮಸ್ಕಾರ ಎಲ್ಲರಿಗೂ, welcome back to Nandini Avinash Kannada vlogs. Yes friends, ಇದು ನಮ್ಮ ಶಿವಮೊಗ್ಗದ ಮಾರಿ ಹಬ್ಬ ಇತ್ತಲ್ಲ ಮಂಗಳವಾರ, ಅವತ್ತಿನ ವ್ಲಾಗ್. ಸ್ವಲ್ಪ ಲೇಟಾಗಿ ನಾನು ಪೋಸ್ಟ್ನ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋನಲ್ಲಿ ಒಂದು ಪುಟ್ಟದಾಗಿ ನಮ್ಮ ಊರಿನ ಮಾರಿ ಹಬ್ಬ ಹೇಗಿತ್ತು, ಎಷ್ಟು ಗ್ರ್ಯಾಂಡಾಗಿ ಆಗುತ್ತೆ ಅಂತ ನಿಮ್ಮೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಇದನ್ನ ನೋಡಲಿಕ್ಕೆ ಅವಕಾಶ ಸಿಕ್ಕಿರಲ್ಲ ಅಂಥವ್ರು ಈ ವಿಡಿಯೋನಲ್ಲಿ ನೋಡ್ಕೊಳ್ಬೋದು, ಓಕೆನಾ? ಎಸ್ ಫ್ರೆಂಡ್ಸ್, ಈಗ ಟೈಮ್ ಆಗಿದೆ ಹನ್ನೊಂದು ಗಂಟೆ. ಈಗ ನಾವು ಹೊರಡ್ತಾ ಇದ್ದೀವಿ. ಇವತ್ತು ಹೋಲ್ ಡೇ ನಾವು ಅಲ್ಲೇ ಇರೋ ಪ್ಲ್ಯಾನ್ ಇದೆ, ಹಾಗಾಗಿ ಸ್ವಲ್ಪ ಲಂಚ್ ಎಲ್ಲ ಪ್ರಿಪೇರ್ ಮಾಡಿ ಹೊರಡೋತ್ತಿಗೆ ಇಷ್ಟೊತ್ತಾಯಿತು.
ಎಸ್ ಫ್ರೆಂಡ್ಸ್, ಈಗ ಗಾಂಧಿ ಬಜಾರಿಗೆ ಬಂದ್ವಿ. ಸೊ ಎಷ್ಟು ಕ್ರೌಡ್ ಇದೆ ಗೊತ್ತಾ, ಅಲ್ಲಿ ತುಂಬ ಚೆನ್ನಾಗಿ ನಡೀತಿದೆ ಜಾತ್ರೆ. ಲಾಕ್ ಆಗಿದೆ, ತೋರಿಸ್ತೀನಿ ತಾಳಿ. ಎಷ್ಟು ಕ್ರೌಡ್ ಇದೆ ಅಂದರೆ ಇವಾಗಲೇ ಹೋಗ್ಲಿಕ್ಕೆ ಆಗಲ್ಲ ನಮಗೆ ದರ್ಶನಕ್ಕೆ. ನಿಮಗೆ ಕೇಳಿಸಿರ್ಬೋದು, ನಮ್ಮನೆ ಬಾಗ್ಲಲ್ಲೇ ಇರುತ್ತೆ ಮಾರಮ್ಮ. ನೋಡೋಕ್ಕೆ ಒಂಥರ ಖುಷಿ ಅದು. ನಮ್ಮನೆಯಿಂದ ಚೂರು ಮುಂದೆ ಇರುತ್ತೆ ಅಷ್ಟೆ, ಒಂದು ಐವತ್ತು ಮೀಟರ್ ದೂರದಲ್ಲಿ ನಮ್ಮನೆ ಪಕ್ಕ ಅಂತ ಹೇಳ್ಬೋದು. ಆ ಥರ ಎಷ್ಟು ಕ್ರೌಡ್ ಇದೆ ಅಂದರೆ ನೋಡಿ, ಎಷ್ಟು ಕ್ರೌಡ್ ಇದೆ ಅಂತ. ಇವಾಗಲೇ ಓಕೆ ಆಗಲ್ಲ. ಮೇ ಬಿ ಕ್ಯೂ ನಿಯರ್ಲಿ ಒಂದು ಕಿಲೋಮೀಟರ್ ಮೇಲಿದೆ ಈ ಸೈಡ್, ಮತ್ತೆ ಬಿ ಎಚ್ ರೋಡ್ ಸೈಡಲ್ಲೂ ಕೂಡ ಒಂದು ಒಂದೂವರೆ ಕಿಲೋಮೀಟರ್ ಆಗಿರುತ್ತೆ.
ನೋಡಿದ್ರಿ ಎಲ್ಲ ಹೇಗಿದೆ ಅಂತಂದ್ಬಿಟ್ಟು. ಸೊ ಎಷ್ಟು ಬಿಸಿಲಿದ್ರೂ ಕೂಡ ಜನ ತುಂಬ ದೂರ ದೂರದ ಕಡೆಯಿಂದ ಬರ್ತಾರೆ. ಹಾಗೆಯೇ ನಾನು ಸ್ವಲ್ಪ ಹೊತ್ತು ನೋಡಿದೆ, ಯಾಕೋ ತುಂಬಾ ಕ್ಯೂ ಇತ್ತಲ್ಲ ಅಂತಂದ್ಬಿಟ್ಟು ಸರಿ ದೇವಸ್ಥಾನದ ಕಡೆ ಹೋಗೋಣ ಅಂತ ಹೊರಟಿದ್ದೀನಿ. ಪ್ರತಿ ವರ್ಷ ನಾನು ಮಾರಿ ಹಬ್ಬದಲ್ಲಿ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ನಾನು ಮುಂಚೆನೇ ಹೋಗಿ ಪ್ರಸಾದ ಮಾಡಿಕೊಂಡು ನೈವೇದ್ಯ ಮಾಡ್ಕೊಂಡು ಬಂದುಬಿಡ್ತಿದ್ದೆ. ಆದರೆ ಈ ವರ್ಷ ನಾನು ತುಂಬ ಫ್ರೀಯಾಗಿದ್ದೆ. ಯಾಕಂದರೆ ಪ್ರತಿ ವರ್ಷ ನಾವು ಮೊಸರನ್ನ ಮಾಡಿ ದೇವರಿಗೆ ಹತ್ತು ಕೆ ಜಿಯಷ್ಟು ರೈಸ್ ಮಾಡಿ ಅದರಲ್ಲಿ ಮೊಸರನ್ನ ಮಾಡಿ ಹಂಚ್ತಾ ಇದ್ವಿ. ಅದೇ ಕೆಲಸದಲ್ಲಿ ನಾನು ಬ್ಯುಸಿಯಾಗಿರ್ತಿದ್ದೆ ಹೋಲ್ ಡೇ. ಸೊ ಈ ಸರಿ ಅದನ್ನು ಸ್ವಲ್ಪ ಕ್ಯಾನ್ಸಲ್ ಮಾಡಿದ್ವಿ. ಹಾಗಾಗ್ಬಿಟ್ಟು ಆರಾಮಾಗೇ ಇದ್ದೆ. ಸೊ ದೇವಸ್ಥಾನದ ಕಡೆ ಹೋಗ್ತಾಯಿದ್ದೀನಿ. ಇಲ್ಲಿ ನೋಡಿ, ಈ ಸರಿ ಅಲಂಕಾರ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು ಸಖತ್ತಾಗಿ ಮಾಡಿದ್ದಾರೆ. ಕಂಪ್ಲೀಟ್ ಫ್ರೂಟ್ಸು, ಆಮೇಲೆ ಹೂ, ಕಬ್ಬು ಎಲ್ಲ ಯೂಸ್ ಮಾಡಿ ಮಾಡಿರೋದು. ಹಾಗಾಗ್ಬಿಟ್ಟು ನಾನಿವತ್ತು ಆರಾಮಾಗಿ ದರ್ಶನ ಮಾಡೋಕ್ಕೆ ಬಂದು ದೇವರ ದರ್ಶನ ಮಾಡಿಕೊಂಡೆ. ಸೊ ಇಲ್ಲಿ ಗದ್ಗೆ ಮೇಲೆ ಮಾರಮ್ಮನ ಕೂರಿಸ್ತಾರೆ. ಮಾರಮ್ಮ ತವ್ರ ಮನೆಯಲ್ಲಿ ಇರುತ್ತೆ ಗಾಂಧಿ ಬಜಾರಲ್ಲಿ, ನೈಟ್ ಅಲ್ಲಿಗೆ ಬರುತ್ತೆ. ಅದನ್ನು ಕೂಡ ಈ ವಿಡಿಯೋನಲ್ಲಿ ಹಾಕ್ತಾ ಇದ್ದೀನಿ ನಾನು, ಮಿಸ್ ಮಾಡಿದೆ ನೋಡಿ. ಹಾಗೆಯೇ ಒಂದು ರೌಂಡ್ ಜಾತ್ರೆ ಸುತ್ತಕೊಂಬಂದ್ವಿ. ಇವತ್ತು ಸ್ಟಾರ್ಟ್ ಆಗ್ತಾ ಇರತ್ತಲ್ಲ, ಸೊ ಇಲ್ಲಿ ಸ್ವಲ್ಪ ಕ್ರೌಡ್ ಕಡಿಮೆ ಇತ್ತು. ಎಲ್ಲ ಇವತ್ತು ಗಾಂಧಿ ಬಜಾರ್ ಕಡೆ ಹೋಗಿರ್ತಾರಲ್ಲ, ಹಾಗಾಗ್ಬಿಟ್ಟು ಸೊ ಆರಾಮಾಗಿ ಇಲ್ಲೆಲ್ಲ ಒಂದು ರೌಂಡ್ ಸುತ್ತಕೊಂಡು ಮತ್ತೆ ಬಂದ್ವಿ. ನಾನು ಬಂದು ಇನ್ನು ಸ್ವಲ್ಪ ಹೊತ್ತಿಗೆ ಸ್ವಲ್ಪ ಕ್ಯೂ ಕಡಿಮೆ ಆಯಿತು. ಅಂದರೆ ನಮ್ಮ ಮನೆ ನಮ್ಮ ಮನೆಗಿಂತ ಒಂದು ಹಂಡ್ರೆಡ್ ಮೀಟರ್ ದೂರದಲ್ಲಿತ್ತು ಕ್ಯೂ. ಹಾಗೆಯೇ ಮಾರಮ್ಮನ ಕೂರ್ಸೋಕ್ಕಿಂತ ಟೂ ಹಂಡ್ರೆಡ್ ಮೀಟರ್ ದೂರ, ಅಲ್ಲಿ ಅಷ್ಟು ದೂರ ಇತ್ತು. ಸೊ ಅಲ್ಲಿ ಹೋಗ್ಬಿಡೋಣ, ಇದೇ ಕಡಿಮೆ, ಹಾಗಾಗ್ಬಿಟ್ಟು ಹೋಗೋಣ ಅಂತಂದ್ಬಿಟ್ಟು ಕ್ಯೂನಲ್ಲಿ ನಿಂತ್ಕೊಂಡು ಮಾರಮ್ಮನ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ. ನೋಡಿ, ಈಗ ದೂರದಿಂದ ನಾನು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಕ್ಕೊಂಡಿದ್ದೀನಿ. ಹತ್ತಿರ ಹೋದ್ಮೇಲೆ ಅಲ್ಲಿ ತೆಗಿಲಿಕ್ಕೆ ಬಿಡೋದಿಲ್ಲ, ತುಂಬ ಕ್ರೌಡ್ ಇರುತ್ತೆ, ನಾವು ಮೊಬೈಲ್ ಇಟ್ಕೊಂಡ್ರೆ ಬೈತಾರೆ. ಸೊ ಹಾಗಾಗ್ಬಿಟ್ಟು ನಾನು ಒಂದು ಸ್ವಲ್ಪ ದೂರದಿಂದ ಒಂದು ಇಪ್ಪತ್ತು ಅಡಿ ಮೂವತ್ತಡಿ ದೂರ ಇದ್ದಂಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತಗೊಂಡೆ. ನೋಡಿ ಮಾರಮ್ಮನ ಕೂರಿಸಿದ್ದಾರೆ, ಎಷ್ಟು ಜನ ಅಂದರೆ ನೋಡಲಿಕ್ಕೆ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಪುಟ್ಟ ಮಕ್ಕಳಿದ್ರೆ ಅವ್ರನ್ನೆಲ್ಲ ಎತ್ಬಿಟ್ಟು ಮಾರಮ್ಮನ ತೊಡೆ ಮೇಲೆ ಕೂರಿಸಿ ಮಕ್ಕಳನ್ನು ಕೊಡ್ತಾರೆ. ಸೊ ಅದೊಂಥರ ಖುಷಿ. ನನ್ನ ಮಕ್ಕಳು ನಾಲ್ಕು ವರ್ಷ ಐದು ವರ್ಷ ಆಗೋವರೆಗೂ ಕೂಡ ನಾವು ಆ ಥರ ಮಾಡಿದ್ವಿ. ಅದಾದಮೇಲೆ ತುಂಬಾ ಬಿಸಿಲಿತ್ತು. ಸೊ ನಾನು ಕೂಡ ವಿಡಿಯೋ ಜಾಸ್ತಿ ಕಂಟಿನ್ಯೂ ಮಾಡಲಿಲ್ಲ. ಇವತ್ತು ಕಂಪ್ಲೀಟ್ ವಿಡಿಯೋ ಇದೇ ಆಗಿರುತ್ತಲ್ಲ, ಹಾಗಾಗ್ಬಿಟ್ಟು ಮತ್ತು ಈವ್ನಿಂಗ್ ಕೂಡ ನಾನು ಒಂದು ರೌಂಡ್ ಹೊರಗಡೆ ಮಕ್ಕಳನ್ನು ಕರ್ಕೊಂಡೋಗಿ ಬಂದೆ. ಆ ವೈಬಲ್ಲಿ ಸುತ್ತಾಡೋದಿರುತ್ತಲ್ಲ, ಅದೇ ತುಂಬ ಚೆಂದ. ಆಮೇಲೆ ಈವ್ನಿಂಗ್ ಆಗಲೇ ಎಂಟು ಗಂಟೆ ಆಗ್ತಾ ಬಂದಿತ್ತು. ಸೊ ಶಾಮಿಯಾನ ಎಲ್ಲ ತೆಗಿತಿದ್ರು. ಇದೇ ದಾರಿಯಲ್ಲಿ ವಾಪಸ್ ಮಾರಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡೋಗ್ತಾರೆ. ಹಾಗಾಗಿ ಈಗ ನಾನು ನಮ್ಮನೆ ಮೇಲಿನಿಂದ ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ, ಸ್ವಲ್ಪ ಕಡಿಮೆ ಇದೆ. ಇನ್ನೇನು ಮಾರಮ್ಮನ ಎತ್ತುತ್ತಾರೆ ಅಂದಮೇಲೆ ಸಖತ್ತಾಗಿ ಕ್ರೌಡ್ ಶುರುವಾಗುತ್ತೆ. ಎಲ್ಲೆಲ್ಲಿರ್ತಾರೋ ಜನ ಎಲ್ಲ ಕೂಡ ನೋಡೋಕ್ಕೆ ಬರ್ತಾರೆ. ಆಲ್ಮೋಸ್ಟು ಲೋಕಲ್ ಏಡ್ಸ್ ಏನಿರ್ತಾರೆ, ಹಾಗೆ ಊರಿಂದ ಹಬ್ಬಕ್ಕೆ ಯಾರು ಬಂದಿರ್ತಾರೆ ಅವ್ರು ಮಾತ್ರ ಇಲ್ಲಿ ಬರೋಕ್ಕಾಗೋದು, ಎಲ್ಲರೂ ಬರೋಲ್ಲ. ಎಲ್ಲ ಹೊರಗಡೆಯವರೆಲ್ಲ ಬಂದು ಇಷ್ಟೊತ್ತು ನೋಡೋದಕ್ಕೆ ಕಡಿಮೆ ಅಂತ ಅಂದ್ಕೊಳ್ತೀನಿ. ಈಗ ಮಾರಮ್ಮನ ಎತ್ತಿದ್ರು ಅನ್ನೋ ಹೊತ್ತಿಗೆ ಪಟಾಕಿ ಹೊಡೆಯೋಕ್ಕೆ ಶುರು ಮಾಡ್ತಾರೆ. ಆಲ್ಮೋಸ್ಟ್ ಹತ್ತು ಗಂಟೆ ಹೊತ್ತಿಗೆ ಎತ್ತಿದ್ರು ಅಂತ ಅಂದ್ಕೊಳ್ತೀನಿ. ಸೊ ಆ ಬ್ಯಾರಿಕೇಡ್ಸ್ನೆಲ್ಲ ನೋಡಿ ಎಲ್ಲ ಪಾಸ್ ಮಾಡಬೇಕು. ಆ ಕ್ರೌಡಲ್ಲೇ ಅವರು ಶಾಮಿಯಾನ ತೆಗ್ದು ಬ್ಯಾರಿಕೇಡ್ ತೆಗ್ದು ಪಾಸ್ ಮಾಡಿಬಿಡ್ತಾರೆ. ಈಗ ಇನ್ನೇನು ಮಾರಮ್ಮನ ಬರೋ ಟೈಮಲ್ಲಿ ನೋಡಿ ಈ ರೀತಿ ಜನ ಹೆಂಗೆ ಸೇರ್ಕೊಂಡಿದ್ದಾರೆ ಅಂತ ನನ್ನ ಮೇಲಿಂದ ತೋರಿಸಿರೋದು ವ್ಯೂ. ಇಲ್ಲಿ ನಿಮಗೆ ನೋಡಲಿಕ್ಕೆ ಹೆಂಗನ್ಸುತ್ತೋ ಗೊತ್ತಿಲ್ಲ, ರಿಯಲಾಗಿ ನೋಡಬೇಕು ಎಷ್ಟು ಕ್ರೌಡ್ ಇದೆ ಅಂತಂದ್ಬಿಟ್ಟು. ಹಾಗೆ ಇಲ್ಲಿ ತಮಟೆ ಹೊಡೆಯೋರು ಬಂದರು ಅಂದರೆ ಸೊ ಇನ್ನೇನು ಮಾರಮ್ಮನ ಕರ್ಕೊಂಡು ಹೋಗ್ತಾರೆ ಅಂತಂದ್ಬಿಟ್ಟು. ಸೊ ಎಷ್ಟು ಜನ ಇದ್ದಾರೆ ನೋಡಿ. ಇಲ್ಲಂತೂ ಹೆಣ್ಮಕ್ಳು ಹೋಗೋಕ್ಕಾಗೋದೇ ಇಲ್ಲ. ಬಟ್ ಆದರೂ ಕೂಡ ಈ ಸರಿ ಎಷ್ಟು ಜನ ಹೆಣ್ಮಕ್ಳು ಆ ಕ್ರೌಡಲ್ಲೇ ಹೋಗ್ತಿದ್ರು. ನಮಗೆ ನೋಡಿ ಆಶ್ಚರ್ಯ ಆಗುತ್ತೆ. ಬಟ್ ನಮಗೇನಂದರೆ ಬೆಳಗಿಂದ ರಾತ್ರಿ ತನಕ ಕಂಪ್ಲೀಟ್ ಈ ವೈಬ್ನ ನಾವು ನೋಡ್ಬೋದು. ಹಾಗಂತೇಳಿ ನಾವೇನು ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಂತ್ಕೊಳ್ಳಲ್ಲ, ಯಾಕಂದರೆ ನಮಗೂ ಕೆಲಸ ಇರುತ್ತೆ. ಬಟ್ ಟ್ವೆಂಟಿ ಫೋರ್ ಅಷ್ಟೂ ಹೊತ್ತು ನಾವು ಅಲ್ಲಿ ನಿಂತ್ಕೊಂಡು ನೋಡೋದು ಕೂಡ ಕಷ್ಟನೇ ಆಗುತ್ತೆ. ಆ್ಯಂಡ್ ಇನ್ನೊಂದೇನೆಂದರೆ ಈ ಸರಿ ಮಾರಮ್ಮನ ಹಬ್ಬಕ್ಕೆ ಬೆಳಗ್ಗೆನೇ ಪೂಜೆ ಸ್ಟಾರ್ಟ್ ಮಾಡ್ತಾರಲ್ಲ, ಅವಾಗ ಸಾಮಾನ್ಯವಾಗಿ ನಾಲ್ಕೂವರೆಯಿಂದ ಜನ ಕ್ಯೂ ನಿಂತಿರ್ತಾರೆ. ಬಟ್ ಈ ವರ್ಷ ಎರಡೂವರೆಯಿಂದನೇ ಇದ್ರಂತೆ ಜನ, ಅಷ್ಟೂ ಜನ ಜಾಸ್ತಿ ಬಂದಿದ್ದರು ಅಂತ ಹೇಳ್ತಾರೆ. ಸೊ ಸಖತ್ತು ಕ್ರೌಡು, ಆ ಗಲಾಟೆ. ಆಮೇಲೆ ನಮ್ಮ ಬಿಲ್ಡಿಂಗ್ ಹತ್ರ ಅದನ್ನು ನೋಡೋಕ್ಕೆ ಎಷ್ಟೋ ಜನ ಬರ್ತಾರೆ, ಮೇಲೆ ನಿಂತ್ಕೊಂಡು ನೋಡೋಕ್ಕೆ ಪ್ಯಾಸೇಜಲ್ಲಿ ಸುಮಾರು ಒಂದು ಐವತ್ತರಿಂದ ನೂರು ಜನ ಅಂತೂ ಬರ್ತಾರೆ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ಜಾಗ ಸಾಕಾಗಲ್ಲ, ಬಟ್ ಅಟ್ಲೀಸ್ಟು ಕ್ರೌಡಲ್ಲಿ ನಿಲ್ಲೋ ಬದಲು ಇಲ್ಲಿ ನಿಂತ್ಕೊಂಡು ನೋಡ್ಬೋದಲ್ಲ, ಒಂದು ಎರಡು ನಿಮಿಷ ಆದರೂ ದರ್ಶನ ಮಾಡ್ಕೋಬೋದು ಅನ್ನೋ ಕಾರಣಕ್ಕೆ ತುಂಬ ಜನ ಬರ್ತಾರೆ, ನಮ್ಮ ರಿಲೇಟಿವ್ಸ್ ಅವರು ಇವರೆಲ್ಲ. ಸೊ ನಾನು ಕೂಡ ನಿಮ್ಮೆಲ್ಲರಿಗೂ ತೋರಿಸೋಣ ಅಂತ ವಿಡಿಯೋ ಕ್ಲಿಪ್ಪಿಂಗ್ನ ಮಾಡಿಕೊಂಡೆ. ಅದು ಆಲ್ಮೋಸ್ಟ್ ನಮ್ಮನೆ ಹತ್ತಿರ ಬರ್ತಿದ್ದಂಗೆ ಝೂಮಲ್ಲಿ ತೋರಿಸ್ತೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾ I think ಈ ವಿಡಿಯೋ ಮಾಡಿರೋದ್ರಿಂದ ಯಾರಿಗೆಲ್ಲ ನೋಡಲಿಕ್ಕೆ ಅವಕಾಶ ಇರೋಲ್ಲ, ಹತ್ತಿರದಿಂದ ಬಂದು ಅವರೆಲ್ಲ ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಓಕೆನಾ? ಎಸ್ ಫ್ರೆಂಡ್ಸ್, ನಾನು ಇಲ್ಲಿಗೆ ವಾಯ್ಸ್ ಓವರ್ನ ನಿಲ್ಲಿಸ್ತೀನಿ. ಸೊ ಇನ್ಮೇಲೆ ದೇವ್ರ ದರ್ಶನನ ನೀವು ಮಾಡ್ಕೊಳ್ಳಿ, ಓಕೆನಾ?
ಜನ ನೋಡಿ, ಅಲ್ಲಿ ಹೋಗೋದೇ ಬೇಡ ನಾವು. ಅಲ್ಲಿ ಹೋಗಿ ನಿಂತ್ಕೊಂಡ್ರು ಅವರೇ ಕರ್ಕೊಂಡು ಹೋಗ್ತೀವಿ.